Ahinda karnāṭaka ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರ ಒಕ್ಕೂಟದ ನೂತನ ಅಧ್ಯಕ್ಷರ ಆಯ್ಕೆ. yadgiri ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶರಣಗೌಡ ತೇಕರಾಳ ನೇತೃತ್ವದಲ್ಲಿ ಆಯ್ಕೆ. yadgiri ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಲಕ್ಷ್ಮಣ ನಾಯಕ ಕರಡಿಗುಡ್ಡ ಆಯ್ಕೆ. ಯಾದಗಿರಿಯ ಜಗದ್ಗುರು ಮೌನರೇಶ್ವರ ದೇವಸ್ಥಾನದಲ್ಲಿ ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟದ yadgiri ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶರಣಗೌಡ ತೇಕರಾಳ ಇವರ ನೇತೃತ್ವದಲ್ಲಿ yadgiri ಜಿಲ್ಲಾ ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಲಕ್ಷ್ಮಣ್ ನಾಯಕ ಕರಡಿಗುಡ್ಡ ಇವರಿಗೆ ಆಯ್ಕೆ ಮಾಡಲಾಯಿತು. ಈ ವೇಳೆ ನೂತನ ಜವಾಬ್ದಾರಿಯನ್ನು ವಹಿಸಿಕೊಂಡ ಡಾಕ್ಟರ್ ಲಕ್ಷ್ಮಣ್ ನಾಯಕ್ ಕರಡಿಗುಡ್ಡ ಅವರು ಸಮುದಾಯದ ಏಳಿಗೆಗೆ ಶ್ರಮಿಸುವುದಾಗಿ ಹೇಳಿದರು.
ಅಣ್ಣ ತಮ್ಮಂದಿರೇ, ಎಲ್ಲರಲ್ಲಿ ನನ್ನ ಸುಸ್ವಾಗತವನ್ನು ಬಯಸುತ್ತಾ, ಈಗಾಗಲೇ ಐಂದ್ ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರ ಒಕ್ಕೂಟ ರೀ ತಾಲೂಕು ಘಟಕದ ಗೌರವಾಧ್ಯಕ್ಷರಾದದ್ದಲ್ಲದೆ ಈಗ ಅಡ್ಜಸ್ಟ್ಮೆಂಟ್ ಆ್ಯಂಡ್ ವರ್ಕ್ ಮ್ಯಾನೇಜ್ಮೆಂಟ್ ಜಿಲ್ಲಾ ಘಟಕದ ಗೌರವಾಧ್ಯಕ್ಷ ಸ್ಥಾನ ನಮ್ಮ ಶರಣಗೌಡರು ನೀಡಿದ್ದಕ್ಕಾಗಿ ಅವರಿಗೆ ಹೆಚ್ಚಿನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅವರಲ್ಲಿ ಏಟು ಹೇಳಿದರೂ ನನ್ನ ಎಲ್ಲ ಕಡಿಮೆ ಅಂತೇಳಿ ತಮ್ಮಲ್ಲಿ ಬಯಸಿಕೊಳ್ಳುತ್ತೇನೆ. ಏಕೆಂದರೆ ಈ ಜಿಲ್ಲಾ ಘಟಕದ ಗೌರವ ಸ್ಥಾನ ನೀಡಿದಂಥ ಶರಣಗೌಡರಿಗೆ ಹೆಚ್ಚಿನ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ಇಷ್ಟೆಲ್ಲನೂ ಮಾತಾಡಲು ಅವಕಾಶ ಕೊಟ್ಟಂತ ಸನ್ಮಾನ್ಯ ಶ್ರೀ ಶರಣಗೌಡರು ಮತ್ತು ಉಳಿದಂಥ ಎಲ್ಲ ನನ್ನ ಆತ್ಮೀಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಇದೇ ವೇಳೆ ಅಹಿಂದ ತಾಲೂಕು ಅಧ್ಯಕ್ಷರಾದ ಚನ್ನಪ್ಪ ಎಲಿಗಾರ, ಉಪಾಧ್ಯಕ್ಷರಾದ ಮುರುಳಿ ಅಂಬುರೆ, ಪ್ರಧಾನ ಕಾರ್ಯದರ್ಶಿ ವೆಂಕಟಪ್ಪ ನಾಯಕ, ಯಂಕಪ್ಪ ಏಲಿತೋಟದ, ಶಾಂತಪ್ಪ ನಾಯಕ ಉಪಸ್ಥಿತರಿದ್ದರು. ಹಲವು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು.
yadgiri ಜಿಲ್ಲಾ ಘಟಕದಿಂದ ಈಗ ನಾವು ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ರಾಜ್ಯ ಘಟಕದವರು ಆಯ್ಕೆ ಮಾಡಿದಾರೆ. ನಮಗೂ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದರು. ಅದರಂತೆ ಇವತ್ತು ನಾವು ಲಕ್ಷ್ಮಣ ನಾಯಕ ಸುರ್ಪುರ್ ಅವ್ರನ್ನ yadgiri ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷರನ್ನಾಗಿ ಇವತ್ತು ನಾವು ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಕಾರ್ಯದರ್ಶಿ, ಸೆಕ್ರೆಟರಿ ಅಂತ ಮಾಡಿ 6 ತಾಲೂಕದ ತಾಲೂಕು ಪಾಡಿಗಳನ್ನು ಮಾಡಿ ಈ ಅಹಿಂದ ಒಕ್ಕಟ್ಟನ್ನು ಶಕ್ತಿಯಾಗಿ ಒಂದು ಸಂಘಟಿತವಾಗಿ ಹಿಂದುಳಿದವ್ರನ್ನ, ದೀನ ದಲಿತ ಅಲ್ಪಸಂಖ್ಯಾತರನ್ನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲಿಷ್ಠರಾಗಿ ಮಾಡ್ತಕ್ಕಂಥ ಒಂದು ಗುರಿ ಇಟ್ಕೊಂಡು ನಾವು ಈ ಸಂಘಟನೆ ಶಕ್ತಿಯಂತವಾಗಿ ರಾಜ್ಯಾದ್ಯಂತ ನಾವು ಸಂಘಟನೆ ಚುರುಕುಗೊಳಿಸಬೇಕಂತ ಒಂದು ಕನಸು ಇಟ್ಕೊಂಡಿದ್ದೀವಿ. ಮುಂದೆ ರಾಜಕೀಯ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಬರ್ತಕ್ಕಂಥ ನಮ್ಮವರೇ ಆದಂಥ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ, ಹಿಂದುಳಿದ ವರ್ಗದ ಪಕ್ಷ, ಆ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನ ಒಂದು ಶಕ್ತಿ ಒಂದು ಆಗಿ ಮೂಲತವಾಗಿ ನಾವು ಬೆಳವಣಿಗೆಯಾಗಿ ರಾಜಕೀಯದಲ್ಲಿ ಮುಂದುವರಿಬೇಕಂತ ಒಂದು ಆಸಕ್ತಿಯಿಂದ ಕೇಳಿಕೊಂಡು ನಾವು ಇವತ್ತು ಸ್ಟ್ರಾಂಗಾಗಿ ಜಿಲ್ಲಾ ಘಟಕ ಮಾಡಕತ್ತಿದ್ದೀವಿ.
ಸರಳ ಕಾರ್ಯಕ್ರಮದ ಮೂಲಕ ಯಾದಗಿರಿಯ ಜಗದ್ಗುರು ಮೌನೇಶ್ವರ ದೇವಸ್ಥಾನದಲ್ಲಿ ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದವರ ದಲಿತರ ಒಕ್ಕೂಟದ yadgiri ಜಿಲ್ಲಾ ಘಟಕದ ಅಧ್ಯಕ್ಷರ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರು ಕೂಡ ಹಲವು ಭರವಸೆ ಮೂಡಿಸಿದ್ದು, ಹೊಸ ಯೋಜನೆಗಳೊಂದಿಗೆ ಕಾರ್ಯೋನ್ಮುಖರಾಗಲು ಸಜ್ಜಾಗಿದ್ದಾರೆ. News 24 Bharath, Yadgiri.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.